ತಾಯಿ ಹಡೆದವ್ಗ ನೆನಸೈತಿ ಜೀವ, ತಾಯಿ ಹಡೆದವ್ಗ ನೆನಸೈತಿ ಜೀವ. ಕಟ್ಟಿದ ಕನಸು ಹೊಡೆದು ಚೂರಾಯಿತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದವ್ಗ ನೆನಸೈತಿ ಜೀವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ ಇಲ್ಲವ್ವ. ಹಾಲು ತುಪ್ಪದ ತವರವ್ವ, ಗಂಜಿಗೆ ಗತಿ ಇಲ್ಲಿಲ್ಲವ್ವ ಇಲ್ಲವ್ವ. ಹೊಟ್ಟೆಗ ಸಂಕಟ ನೋಡವ್ವ, ಬ್ರಹ್ಮ ಗಂಟ ಹಾಕಿನವ್ವ ನಮ್ಮವ್ವ. ನನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ. ನನ್ನ ಹಣೆ ಬರ ಕಥೆಯವ್ವ, ಯಾರಿಗೆ ಹೇಳಲಿ ದುಃಖವ್ವ. ಹೆಣ್ಣಾಗಿ ಹುಟ್ಟಬಾರದವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದವ್ಗ ನೆನಸೈತಿ ಜೀವ. ಗಂಡ ಕುಡಿದು ಬರ್ತಾನ, ಹಾಂಡ್ಯ ಭಾಂಡ್ಯ ಹೊಡಿತಾನ ಹೊಡಿತಾನ. ಗಂಡ ಕುಡಿದು ಬರ್ತಾನ, ಹಾಂಡ್ಯ ಭಾಂಡ್ಯ ಹೊಡಿತಾನ ಹೊಡಿತಾನ. ವಲಸ ಬೈಗುಳ ಬೈತಾನ, ಹೊಡಿತಾನ ಬಡಿತಾನ ನಮ್ಮವ್ವ. ಬೂಟ ಗಾಲಿಲೆ ಒದಿತಾನ, ಎಷ್ಟಂತ ತಾಳಲಿ ನಾನ. ಬೂಟ ಗಾಲಿಲೆ ಒದಿತಾನ, ಎಷ್ಟಂತ ತಾಳಲಿ ನಾನ. ಇಂಥ ಗಂಡ ಗಂಟ ಬಿದ್ದಾನವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ. ತಾಯಿ ಹಡೆದವ್ಗ ನೆನಸೈತಿ ಜೀವ. ಹೊಲ ಮನೆಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಹೊಲ ಮನೆಯೆಲ್ಲ ಮಾರ್ಯಾನ, ತವರಿನ ಬಂಗಾರ ಬೇಡ್ತಾನ ಬೇಡ್ತಾನ. ಎಲ್ಲ ಆಳ ಮಾಡ್ಯಾನ, ಕೂಲಿ ಮಾಡಕ ಹಚ್ಚಾನ ಹಚ್ಚಾನ. ಊರಗ ಸಾಲ ಮಾಡ್ಯಾನ, ಕುಡಿದು ಮನೆಗೆ ಬರ್ತಾನ. ಊರಗ ಸಾಲ ಮಾಡ್ಯಾನ, ಕುಡಿದು ಮನೆಗೆ ಬರ್ತಾನ. ಮಾನ ಮರ್ಯಾದೆಲ್ಲ ಮಾರಿ ಬಿಟ್ಟಾನವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದವ್ಗ ನೆನಸೈತಿ ಜೀವ. ಚಿನ್ನದಂತ ಮಗ ಹುಟ್ಟ್ಯಾನ, ಅಪ್ಪನ ಹೆಸರು ಇಟ್ಟೇನ ಇಟ್ಟೇನ. ಚಿನ್ನದಂತ ಮಗ ಹುಟ್ಟ್ಯಾನ, ಅಪ್ಪನ ಹೆಸರ ಇಟ್ಟೇನ ಇಟ್ಟೇನ. ಮಗನ ನೋಡಲು ಬಾರವ್ವ ನಮ್ಮವ್ವ, ಹಡೆದವ್ವ ಬಾರವ್ವ. ಹರಕೆ ಹೊತ್ತು ಹೆತ್ತೆನವ್ವ, ರೊಕ್ಕ ರೂಪಾಯಿ ಬ್ಯಾಡವ್ವ. ಹರಕೆ ಹೊತ್ತು ಹೆತ್ತೆನವ್ವ, ರೊಕ್ಕ ರೂಪಾಯಿ ಬ್ಯಾಡವ್ವ. ನಿನ್ನ ಮುಖ ಒಮ್ಮೆ ಬಂದು ತೋರವ್ವ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದವ್ಗ ನೆನಸೈತಿ ಜೀವ. ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ ಬೆಳೆಸ್ತೀನಿ. ಕೂಲಿ ನಾಲಿ ಮಾಡ್ತೀನಿ, ಮಗನ ಚೆನ್ನಾಗಿ ಬೆಳೆಸ್ತೀನಿ ಬೆಳೆಸ್ತೀನಿ. ಬಾಳ ಸಾಲಿ ಕಲಿಸ್ತೀನಿ, ಒಳ್ಳೆ ವ್ಯಕ್ತಿ ಮಾಡ್ತೀನಿ ಮಾಡ್ತೀನಿ. ದೊಡ್ಡ ಸಾಹೇಬ ಮಾಡ್ತೀನಿ, ಗಂಡಗ ಬುದ್ಧಿ ಕಲಿಸ್ತೀನಿ. ದೊಡ್ಡ ಸಾಹೇಬ ಮಾಡ್ತೀನಿ, ಗಂಡಗ ಬುದ್ಧಿ ಕಲಿಸ್ತೀನಿ. ಹೆತ್ತ ತವರಿನ ಕೀರ್ತಿ ತರತೀನಿ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದವ್ಗ ನೆನಸೈತಿ ಜೀವ. ತಾಯಿ ಹಡೆದವ್ಗ ನೆನಸೈತಿ ಜೀವ. ಕಟ್ಟಿದ ಕನಸು ಹೊಡೆದು ಚೂರಾಯಿತವ್ವ. ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ಎದೆ ಝಲ್ಲಂತವ್ವ, ಎದೆ ಝಲ್ ಝಲ್ಲಂತವ್ವ, ತಾಯಿ ಹಡೆದವ್ಗ ನೆನಸೈತಿ ಜೀವ.